ಸರ್, ನಿಮ್ಮ ಜಮೀನು ಇದೆಯಾ, ನಿಮ್ಮ ಫಾರ್ಮ್ ಹೌಸ್ ಇದೆಯಾ, ನಿಮ್ಮ ಸೈಟ್ ಇದೆಯಾ, ಇವಾಗಲೇ fencing ಮಾಡಿಸ್ಕೊಳ್ಳಿ ಸರ್. 24 ಗಂಟೆ CCTV ಇರೋ ATMನೇ ಬಿಡ್ತಾ ಇಲ್ಲ, ಇನ್ನು ಖಾಲಿ ಇರೋ ಜಮೀನು ಬಿಡ್ತಾರೆ ಸರ್. ಬೇರೆಯವ್ರು ಬಂದು ನಿಮಗೆ ಗಲಾಟೆ, ಕೇಸು, ತೊಂದರೆ ಆಗೋ ಬದಲು ನೀವೇ ಬಂದು ನಿಮ್ಮ ಜಮೀನಲ್ಲಿ ನಿಂತ್ಕೊಂಡು ಫಸ್ಟು fencing ಮಾಡಿ ಭದ್ರತೆ ಮಾಡ್ಕೊಳ್ಳಿ ಸರ್. ಇದಕ್ಕೆ 4 ಲೈನು ಮುಳ್ತಂತಿ ಹಾಕ್ಕೊಟ್ಟಿದ್ದೀವಿ, 5 ಅಡಿ chain link mesh ಹಾಕ್ಕೊಟ್ಟಿದ್ದೀವಿ ಸರ್. ನಾವು ಯೂಸ್ ಮಾಡೋ ಮೆಟೀರಿಯಲ್ ಎಲ್ಲ ಬರೀ ಟಾಟಾನೇ ಸರ್. ಮುಳ್ತಂತಿ ಆಗ್ಬೋದು, chain link mesh ಆಗ್ಬೋದು, ಜಿಯೋ ವೈರ್ ಸಮೇತನೂ ಟಾಟಾನೇ ಯೂಸ್ ಮಾಡೋದು ಸರ್. 3 ಲೈನ್ ಹಾಕಿ ನೋಡಿ ಸರ್, 4 ಹತ್ರ ಟ್ಯಾಗ್ ಮಾಡಿರ್ತೀವಿ ಸರ್. ಈ ಥರ chain link mesh ಹಾಕೋದ್ರಿಂದ ಯಾವುದೇ ಮುಳ್ಳಂದಿಗಳಾಗಲಿ, ನಿಮಗೆ ಯಾವುದೇ ರೀತಿಯ ಕುರಿ ಮೇಕೆಗಳು ಹಸುಗಳು ಬಂದು ನಿಮ್ಮ ತೋಟನ ಬಂದು ಹಾಳು ಮಾಡೋಕ್ಕಾಗಲ್ಲ ಸರ್. ಸರ್, ನಾವು ಯಾವುದೇ ಕಾರಣಕ್ಕೂ ನಾವು ಸುಟ್ಕಲ್ಲನ್ನ ಆಯ್ಕೆ ಮಾಡಲ್ಲ. ನಾವು ಹಾಕುವಂತಹ ಕಲ್ಲೆಲ್ಲ ಹಸೆ ಕಲ್ಲೇ ಆಗಿರುತ್ತೆ. ನೀವು 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ 3 ವರ್ಷ ಸರ್ವಿಸ್ ಸಿಗುತ್ತೆ ಸರ್. ಕೊರೋನಾ ಆಫ್ಟರು ಟ್ರಾವೆಲ್ಸ್ ಎಲ್ಲ ಮಾರ್ಕೊಂಡು ಬಂದು ನಾವು ಚಾಯ್ಸ್ ಮಾಡ್ಕೊಂಡಿದ್ದೆ, ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೆ fencing. ಈ ವರ್ಷದಲ್ಲಿ ಹೈಯೆಸ್ಟ್ ಕೇಸ್ ದಾಖಲಾಗಿರೋದೇ ಜಮೀನುಗಳ ಬಗ್ಗೆ. ಯಾಕೆಂದರೆ ಅಣ್ಣ ತಮ್ಮದಿರು ಜೊತೇಲಿ ಇರ್ತಾರೆ, ಜೊತೆಲೇ ಬದುಕ್ತಾರೆ, ಜೊತೆಲೇ ಬಾಡ್ತಾರೆ. ಭೂಮಿ ಅಂತ ಬಂದಾಗ ಹೊಡೆದಾಡ್ಕೊಬಿಡ್ತಾರೆ. ಒಂದೇ ಒಂದು ಫೋನ್ ಕಾಲ್ ಮಾಡಿ ವಿತಿನ್ 2 ಅವರ್ಸಲ್ಲಿ ಬಂದು ನಿಮ್ಮ ಜಮೀನ್ ಹತ್ರ ಕೊಟೇಶನ್ ಕೊಟ್ಟು ನಿಮ್ಗೆ 2 ದಿನದಿಂದ 3 ದಿನದಲ್ಲಿ ವರ್ಕ್ ಕಂಪ್ಲೀಟ್ ಮಾಡಿಕೊಡ್ತೀವಿ ಸರ್. ನಮಸ್ತೆ ಸರ್, ನನ್ನ ಹೆಸರು ಶೇಖರ್ ಅಂದ್ಬಿಟ್ಟು, SS fencing Maddur. ನೀವು ನೋಡ್ತಾ ಇದ್ದೀರಾ ಇವತ್ತು ಮದ್ದೂರಲ್ಲಿ ಮಾಡಿರುವಂತಹ ಒಂದು ಉತ್ತಮವಾದ ಕೆಲಸವನ್ನು. ಇದು 1 ಎಕರೆ ತೋಟ ಮದ್ದೂರ್ ಹತ್ರ ಇರೋದು. ಇವರು ಮೂಲತಃ ಓನರ್ ಬಂದು ಬೆಂಗಳೂರಿನವರು, ಚೆನ್ನೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವರು ತೋಟಕ್ಕೆ ಬರೋಕ್ಕಾಗಲ್ಲ. ಅವ್ರು ಬರಲಿಲ್ಲ ಅಂದರೂ ಅವ್ರಿಗೆ ಯಾವ ಥರ ಅವ್ರ ಕೆಲಸ ಮಾಡಿಕೊಟ್ಟಿದ್ದೀವಿ ಅಂದ್ಬಿಟ್ಟು ನಿಮಗೆ ವೀಡಿಯೋ ಫುಲ್ಲು ಮಾಹಿತಿ ಕೊಡ್ತಾ ಬರ್ತೀನಿ, ಬನ್ನಿ ಸರ್. ಇದಿರೋದು 1 ಎಕರೆ ಜಾಗ. 1 ಎಕರೆಗೆ 150 ಕಲ್ಲು ಬೀಳುತ್ತೆ ಒಂದು ತೋಟಕ್ಕೆ. ನಾವು ಯೂಸ್ ಮಾಡೋದು 7 ಅಡಿ ಕಲ್ಲು, 8 ಅಡಿ ಕಲ್ಲು ಯೂಸ್ ಮಾಡ್ತೀವಿ. ನಮ್ಮ ಹತ್ರ ನೋಡಿ ಸರ್, ಸಿಗುವಂತಹ ಕಲ್ಲೆಲ್ಲನೂ 6 ಇಂಚ್ ಅಗಲ, 4 ಇಂಚ್ ದಪ್ಪ ಬರುತ್ತೆ ಪರ್ ಪೋಲೆಲ್ಲನೂ. ನೋಡಿ ಸರ್, ನಮ್ಮ ಕೆಲಸ ಯಾವ ರೀತಿ ಬರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. 8 ಅಡಿ ಕಲ್ಲು 2 ಅಡಿ ಡೀಪ್ ಹೋಗಿದೆ, 6 ಅಡಿ ಹೈಟ್ ಇದೆ ಸರ್. ಇದಕ್ಕೆ 4 ಲೈನು ಮುಳ್ತಂತಿ ಹಾಕ್ಕೊಟ್ಟಿದ್ದೀವಿ, ಓಕೆನಾ. 5 ಅಡಿ chain link mesh ಹಾಕ್ಕೊಟ್ಟಿದ್ದೀವಿ ಸರ್. ನಾವು ಯೂಸ್ ಮಾಡೋ ಮೆಟೀರಿಯಲ್ ಎಲ್ಲ ಬರೀ ಟಾಟಾನೇ ಸರ್. ಮುಳ್ತಂತಿ ಆಗ್ಬೋದು, chain link mesh ಆಗ್ಬೋದು, ಜಿಯೋ ವೈರ್ ಸಮೇತನೂ ಟಾಟಾನೇ ಯೂಸ್ ಮಾಡೋದು ಸರ್. ಟಾಟಾಯಿಂದ 12 ವರ್ಷ ಗ್ಯಾರಂಟಿ ಕೊಡ್ತಾರೆ. ಏನೇ ಆದರೂ 3 ವರ್ಷದಲ್ಲಿ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಸರ್. ಆದ್ದರಿಂದ ನಾವು ಟಾಟಾನೇ ಯೂಸ್ ಮಾಡೋದು ಸರ್. ಕಲ್ಲೆಲ್ಲ ನಾವು ಕೋಲಾರಿಂದ ಇಂಪೋರ್ಟ್ ಮಾಡ್ಕೋತೀವಿ. ಇದು ಕಲ್ಲಲ್ಲಿ ನಿಮಗೆ 2 ಥರ ಕಲ್ಲು ಬರುತ್ತೆ, ಹಸಿ ಕಲ್ಲು, ಸುಟ್ಟು ಕಲ್ಲು ಅಂತ ಸರ್. ನಾವು ಯಾವುದೇ ಕಾರಣಕ್ಕೂ ನಾವು ಸುಟ್ಟು ಕಲ್ಲನ್ನ ಆಯ್ಕೆ ಮಾಡಲ್ಲ. ನಾವು ಹಾಕುವಂತಹ ಕಲ್ಲೆಲ್ಲ ಹಸೆ ಕಲ್ಲೇ ಆಗಿರುತ್ತೆ. ಸುಟ್ಟು ಕಲ್ಲು ಅಂದರೆ ಸುಟ್ಟಿರೋದ್ರಿಂದ ಅದರಲ್ಲಿ ಟೆಂಪರ್ ಕಮ್ಮಿ ಇರುತ್ತೆ ಸರ್. ಈ ಬಿಸಿಲಿಗೆ ಅದು ಕಲ್ಲು ಸಿಡಿದೋಗ್ಬಿಡುತ್ತೆ. ಹಸಿ ಕಲ್ಲು ಆ ಥರ ಅಲ್ಲ, ದಿಮ್ಮಿಲಿ ನೀಟಾಗಿ ಕಟಿಂಗ್ ಮಾಡಿರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಿರಲ್ಲ. ಈ ಕಲ್ಲನ್ನ ಲಾರಿಯಿಂದ ಇಳಿಸ್ಬೇಕಾದ್ರೂ ಒಡೆಯಲ್ಲ. ಅದೇ ಸುಟ್ಟು ಕಲ್ಲು ಇಳಿಸ್ಬೇಕಾದ್ರೆ ಅರ್ಧ ಲಾರಿಲೇ ಒಡೆದೋಗ್ಬಿಟ್ಟಿರುತ್ತೆ ಸರ್. ಸರ್, ಕಂಬದಿಂದ ಕಂಬ ಡಿಸ್ಟೆನ್ಸು ನಿಮಗೆ 6 ಅಡಿನೇ ಇದ್ರೇ ಉತ್ತಮ. ನೀವು 7 ಅಡಿ 8 ಅಡಿ ಹಾಕ್ಸಿದ್ರೆ ತುಂಬ ಲೆಂತ್ ಆಗ್ಬಿಡುತ್ತೆ, ನಿಮ್ಮ ಕೆಲಸ ನೀಟಾಗಿ ಬರಲ್ಲ ಸರ್. ಟೊಳ್ಳು ಬಿದ್ದುಬಿಡುತ್ತೆ, ಕೆಲಸ ಪರ್ಫೆಕ್ಟಾಗಿ ಬರಲ್ಲ. ಆಮೇಲೆ ನಿಮಗೆ ಯಾವುದೇ ಗ್ಯಾರಂಟಿ, ಆಮೇಲೆ ಸರ್ವಿಸ್ ಸಿಗಲ್ಲ ಸರ್. ನೀವು 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ 3 ವರ್ಷ ಸರ್ವಿಸ್ ಸಿಗುತ್ತೆ ಸರ್. ಸಪೋರ್ಟ್ ಕಂಬ ಅಂತ ಇದು 10 ಕಂಬಕ್ಕೆ 2 ಕಂಬ ಕೊಡಲೇಬೇಕು, ಇಲ್ಲ ಅಂದರೆ ತಂತಿ ಆದಷ್ಟು ಬೇಗ ಲೂಸ್ ಬಂದ್ಬಿಡುತ್ತೆ ಮತ್ತು ಕಲ್ಲು ವಾಲ್ ಬಿಡುತ್ತೆ ಸರ್. ಈ ಸಪೋರ್ಟ್ ಕಂಬ ಕೊಡೋದ್ರಿಂದ ಈ ತುದಿಯಿಂದ ಆ ತುದಿ ಇರೋ ಭಾರ ಎಲ್ಲ ಈ ಕಂಬದ ಮೇಲೆ ಇರುತ್ತೆ ಸರ್. ಆದ್ರಿಂದ 10 ಕಂಬಕ್ಕೆ 2 ಕಂಬ ಸಪೋರ್ಟ್ ಕಂಬ ಕೊಟ್ಟರೆ ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ, ಕೆಲಸ ನೀಟಾಗಿರುತ್ತೆ ಸರ್. ಸರ್, ಈ ಥರ chain link mesh ಹಾಕೋದ್ರಿಂದ ಯಾವುದೇ ಮುಳ್ಳಂದಿಗಳಾಗಲಿ, ನಿಮಗೆ ಯಾವುದೇ ರೀತಿಯ ಕುರಿ ಮೇಕೆಗಳು ಹಸುಗಳು ಬಂದು ನಿಮ್ಮ ತೋಟನ ಬಂದು ಹಾಳು ಮಾಡೋಕ್ಕಾಗಲ್ಲ ಸರ್. ಆದ್ದರಿಂದ ನೀವು chain link mesh ಹಾಕ್ಸ್ಕೊಂಡ್ರೆ ನೋಡಿ ಸರ್, ಗಿಡಗಳೆಲ್ಲ ಯಾವ ಥರ ಹಾಕಿ ಯಾವ ಥರ ನೀಟಾಗಿ ಬರ್ತಾ ಇದೆ ಅಂತ. ಈ ಥರ chain link mesh ಹಾಕ್ಲಿಲ್ಲ ಅಂದರೆ ಒಳಗಡೆ ಬಂದು ಎಲ್ಲ ಮೇಯಿಸ್ಕೊಂಡು ಹೋಗ್ಬಿಡ್ತಾರೆ ಸರ್. ಸರ್ ನೋಡಿ, ಈ ಥರ ಟಾಪ್ಗೆ ಒಂದು ಬಾರ್ಬೆಡ್ ವೈರ್ ಹಾಕಿದ್ದೀವಿ. ಯಾಕೆ ಅಂದರೆ ಯಾರು ಮೇಲ್ಗಡೆ ಹತ್ತಬಾರ್ದು, ಹತ್ತಿದ್ರೆ ಚುಚ್ಕೊಳ್ಳಿ ಅಂದ್ಬಿಟ್ಟು ಹಾಕಿದ್ವಿ ಸರ್. ಈ ಥರ ಹಾಕಿದ್ರೆ ಯಾರ ಕೈಲೂ ಹತ್ತಕ್ಕೂ ಧೈರ್ಯನೂ ಮಾಡಲ್ಲ. ಅಕಸ್ಮಾತ್ ಏನಾರ ಹತ್ತಕ್ಕೆ ಹೋದರೆ ಬ್ಯಾಲೆನ್ಸ್ ತಪ್ಪಿ ಬಿದ್ದರೆ ಕಿತ್ಕೊಳ್ಳೋದಂತೂ ಪಕ್ಕ ಸರ್.
ಓಕೆ.
ಆದ್ದರಿಂದ ಈ ಥರ ಹಾಕಿದ್ರೆ ತುಂಬ ನೀಟಾಗಿ ವರ್ಕು ಚೆನ್ನಾಗಿ ಬರುತ್ತೆ, ಸೇಫ್ಟಿನೂ ಇರುತ್ತೆ ಸರ್. ಚೈನ್ ಲಿಂಕ್ ಮೆಸ್ಗೆ 4 ಲೈನ್ ಮುಳ್ತಂತಿ ಹಾಕ್ಕೊಟ್ಟಿದ್ದೀವಿ. ಯಾಕೆ ಅಂದರೆ ಯಾವುದೇ ಕಾರಣಕ್ಕೂ ಚೈನ್ ಲಿಂಕ್ ಮೆಸ್ಸು ಲೂಸ್ ಆಗಬಾರ್ದು. ಲೂಸ್ ಆದರೆ ಫುಲ್ ಕೆಲಸನೇ ಹಾಳಾಗ್ಬಿಡುತ್ತೆ ಸರ್. ಏನಾಗುತ್ತೆ ಅಂದರೆ ಫುಲ್ ವಾಲ್ಕೊಬಿಡುತ್ತೆ, ಯಾರು ಬಂದು ನಿಮಗೆ ಮೆಶ್ನೇ ಬಿಚ್ಕೊಂಡು ಹೋಗ್ಬಿಡ್ತಾರೆ. ಅದ ಕಾರಣಕ್ಕೆ ನಾವು 3 ಲೈನ್ ಹಾಕಿ ನೋಡಿ ಸರ್, 4 ಹತ್ರ ಟ್ಯಾಗ್ ಮಾಡಿರ್ತೀವಿ. ಒಂದು ಲೈನ್ಗೆ 4 ಹತ್ರ ಟ್ಯಾಗ್ ಮಾಡಿರ್ತೀವಿ. ವಿತ್ ಈ ಟ್ಯಾಗ್ ಮಾಡಿರೋದನ್ನು ಟಾಟಾದ ವೈರು ಸರ್. ಈ ವರ್ಷದಲ್ಲಿ ಹೈಯೆಸ್ಟ್ ಕೇಸ್ ದಾಖಲಾಗಿರೋದೇ ಜಮೀನುಗಳ ಬಗ್ಗೆ. ಯಾಕೆ ಅಂದರೆ ಅಣ್ಣ ತಮ್ಮದಿರು ಜೊತೇಲಿ ಇರ್ತಾರೆ, ಜೊತೆಲೇ ಬದುಕ್ತಾರೆ, ಜೊತೆಲೇ ಬಾಡ್ತಾರೆ. ಭೂಮಿ ಅಂತ ಬಂದಾಗ ಹೊಡೆದಾಡ್ಕೊಬಿಡ್ತಾರೆ. ಅದಕ್ಕೋಸ್ಕರ ಇವಾಗಲೇ ಮನಸ್ತಾಪಗಳು ಬೇಡ. ಜೊತೇಲಿರ್ಬೇಕಾದ್ರೆ ನಿಮ್ಮ ಹದ್ಬಸ್ತ್ ಮಾಡಿಸ್ಕೊಂಡು ನಿಮ್ಮ ತೋಟಗಳಿಗೆ, ಜಮೀನಿಗೆ ನೀವೇ ಬಂದು ನಿಮ್ಮ ಜಮೀನಲ್ಲಿ ನಿಂತ್ಕೊಂಡು ಫಸ್ಟು fencing ಮಾಡಿ ಭದ್ರತೆ ಮಾಡ್ಕೊಳ್ಳಿ ಸರ್. ಸರ್, ನಾವು ಕರ್ನಾಟಕದಾದ್ಯಂತ ಕೆಲಸ ಮಾಡ್ತಾ ಇದೀವಿ. ನಮ್ಮ ಹತ್ರ 40 ಜನ ಹುಡುಗರಿದ್ದಾರೆ. ಮೈಸೂರು, ಕುಣಿಗಲ್ಲು, ತುಮಕೂರಲ್ಲಿ 3 ಕಡೆ ವರ್ಕ್ ನಡೀತಾ ಇದೆ. ನಮ್ದು ಇದೊಂದೇ ಅಲ್ಲ ಸರ್, ಮುಳ್ತಂತಿ, chain link mesh, knotted mesh, free cost wall compound ಎಲ್ಲ ಥರದ ವರ್ಕ್ನು ಮಾಡ್ಕೊಡ್ತೀವಿ ಸರ್ ನಾವು. ಸರ್, ರೈತರಿಗೆ ಅಂತ ಈಗ ಒಳ್ಳೆ ರೇಟಲ್ಲಿ ಕಮ್ಮಿ ದರದಲ್ಲಿ ಮಾಡ್ಕೊಡ್ತಾ ಇದೀವಿ. ಯಾಕೆಂದರೆ ಅವ್ರಿಗೆ 12 ವರ್ಷ ಗ್ಯಾರಂಟಿ, 4ರಿಂದ 5 ವರ್ಷ ಫ್ರೀ ಸರ್ವಿಸ್ ಮಾಡ್ಕೊಡ್ತಾ ಇದೀವಿ ಸರ್.
ಓಕೆ.
ಕಡಿಮೆ ಬಜೆಟಲ್ಲಿ ರೈತರಿಗೋಸ್ಕರ ಇನ್ನೂ ಚೆನ್ನಾಗಿ ವರ್ಕ್ ಮಾಡೋಣ ಅಂತ ಮಾಡ್ಕೊಡ್ತಾ ಇದೀವಿ ಸರ್. ಸರ್, ಮೂಲೆಗೆಲ್ಲ ನಾವು ಡಬಲ್ ಪೋಲೆ ಹಾಕೋದು ನೋಡಿ ಸರ್. ಡಬಲ್ ಪೋಲ್ ಯಾವ ಥರ ಬರುತ್ತೆ ಅಂದರೆ, ಯಾಕೆ ಹಾಕ್ತೀವಿ ಅಂದರೆ ನೋಡಿ, ಮೂಲೆದಲ್ಲಿ ಒಂದು ಗಾಡಿ ಬಂದು ಟಚ್ ಮಾಡಿದ್ರು ಒಂದು ಪೋಲ್ ಕಟ್ಟಾದರೂ ಇನ್ನೊಂದು ಪೋಲ್ ಇರುತ್ತೆ ನೋಡಿ ಸರ್. ಈ ಥರ ಸಪೋರ್ಟಿಂಗ್ ಪೋಲ್ ಕೊಡೋದ್ರಿಂದ ನೋಡಿ ಸರ್, ಈ ಲೆಂತ್ ತೋರಿಸಿ, ಈ ಲೆಂತ್ ಭಾರ ಎಲ್ಲ ಇದ್ರ ಮೇಲೆ ಇರುತ್ತೆ ಸರ್. ಅದಕ್ಕೆ ಮೂಲೆಗೆಲ್ಲ ಡಬಲ್ ಪೋಲ್ ಹಾಕ್ಲೇಬೇಕು. ವಿತ್ 10 ಪೋಲ್ಗೆ 2 ಪೋಲ್ ಸಪೋರ್ಟಿಂಗ್ ಕೊಟ್ಟರೆ ಕೆಲಸ ತುಂಬ ಚೆನ್ನಾಗಿ ಬರುತ್ತೆ ಸರ್. ಸರ್, ಮುಳ್ತಂತಿಗೆ ಬಂದು 15 ವರ್ಷ ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ. ಚೈನಿಂಗ್ ಮೆಶ್ ಬಂದು 10 ವರ್ಷ ನಿಮಗೆ ಗ್ಯಾರಂಟಿ ಕಾರ್ಡ್ ಬರುತ್ತೆ. ಕೆಲಸಕ್ಕೆ ಏನೇ ಆದರೂ ಒಂದು ನಿಮ್ಗೆ 3ರಿಂದ 5 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್. ನಿಮ್ಗೆ ಯಾವ ಜಿಲ್ಲೆ ಮೇಲೆ ಕೆಲಸ ಮಾಡ್ಕೊಡ್ತೀವೋ ಆ ಜಿಲ್ಲೆಗೆ ತಕ್ಕಂತೆ ಟ್ರಾನ್ಸ್ಪೋರ್ಟ್ ಇರುತ್ತೆ ಸರ್.